Hi friends, welcome back to Maryam Tips in Kannada YouTube channel. ನೀವೆಲ್ಲರೂ ಆಲ್ರೆಡಿ ಥಂಬ್ನೇಲ್ ನೋಡಿ ಅರ್ಥ ಆಗಿರುತ್ತೆ. ಒಂಬತ್ತು ವರ್ಷದ ನಂತರ ನಮ್ಮ ಕ್ಲೈಂಟ್ ಮಹಿಳೆಗೆ ಇಪ್ಪತ್ತೇಳು ವರ್ಷ ಹಾಗೆ ಅವರ ಹಸ್ಬೆಂಡ್ಗೆ ಮೂವತ್ತೆರಡು ವರ್ಷ. ಮದುವೆಯಾಗಿ ಒಂಬತ್ತು ವರ್ಷ ಆಗಿದ್ರೂ ಸಹ ಅವರಿಗೆ ಕನ್ಸೀವ್ ಆಗ್ತಾ ಇರಲ್ಲ. ಪ್ರಾಬ್ಲಮ್ ಎಲ್ಲಿದೆ ಅಂತ ನೋಡಿದಾಗ ಮಹಿಳೆಯ ಅಂಡಾಶಯದಲ್ಲಿರುವ ಅಂಡಾಣುವ ಗುಣಮಟ್ಟ ಚೆನ್ನಾಗಿರಲಿಲ್ಲ. I mean low egg quality, poor egg quality ಇತ್ತು. ಡ್ಯೂ ಟು this reason ಅವರಿಗೆ ಕನ್ಸೀವ್ ಅನ್ನೋದು ಆಗಿರಲಿಲ್ಲ. ಒಂಬತ್ತು ವರ್ಷದಲ್ಲಿ ಒಂದು ಸಲ ಕೂಡ ಅವರು ನ್ಯಾಚುರಲ್ ಆಗಿ ಆಗಿರ್ಬೋದು, I you I ಕೂಡ ಮಾಡಿಸ್ಕೊಂಡಿದ್ದಾರೆ, ಬಟ್ ಆದ್ರೂ ಅವ್ರಿಗೆ ಕನ್ಸೀವ್ ಆಗಿರಲಿಲ್ಲ. ಫೈನಲಿ ಅವರು ನಮ್ಮ ಟಿಪ್ಸನ್ನು ಫಾಲೋ ಮಾಡಿದ್ದಾರೆ, ಎರಡು ತಿಂಗಳು ಫಾಲೋ ಮಾಡಿದ್ದಾರೆ. ನಾವು ನಮ್ಮ ಕ್ಲೈಂಟ್ಸಿಗೆ ಹೇಳ್ತೀವಿ, ಈವನ್ ಟಿಪ್ಸ್ ಫಾಲೋ ಮಾಡಿ, ಅದರ್ವೈಸ್ ನಮ್ಮ ಹತ್ರ ಸಿಗುವಂತಹ ಮರಿಯಂ ಮನೆ ಮದ್ದು ಹರ್ಬಲ್ ಸಪ್ಲಿಮೆಂಟ್ನ ತಗೊಂಡ್ರು ಮಿನಿಮಮ್ ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿ ಮಾಡಿ ಅಂತ ಹೇಳ್ತೀವಿ. ಇವರು ಕೂಡ ಅದೇ ರೀತಿ ಕಂಟಿನ್ಯೂಸ್ ಆಗಿ ಟೂ ಮಂತ್ಸ್ ನಮ್ಮ ಹತ್ರ ಟಿಪ್ಸ್ ಚಾರ್ಟ್ ತಗೊಂಡು ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ದಾರೆ. ಬಟ್ ಮದುವೆ ಆಗಿ ಒಂಬತ್ತು ವರ್ಷ ಆಗಿರೋದ್ರಿಂದ ಮತ್ತೆ ತಡ ಮಾಡೋದು ಬೇಡ ಅಂತ ಹೇಳಿ ಟಿಪ್ಸ್ನ ಜೊತೆಗೆ ಮರಿಯಂ ಮನೆಮದ್ದು ಕೂಡ ಆರ್ಡರ್ ಮಾಡ್ಕೊಂಡಿದ್ರು. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಇವರು ತಗೊಂಡಿದ್ದಂತಹ ಪ್ರಾಡಕ್ಟ್ ಅಂತ ಹೇಳಿದ್ರೆ ಮರಿಯಂ ಫರ್ಟಿ ಬೂಸ್ಟರ್ ಹಾಗೆ ಮರಿಯಂ ಓವಾ ಬೂಸ್ಟರ್ ಪ್ರಾಡಕ್ಟ್ ತಗೊಂಡಿದ್ರು. ಇದ್ರ ಜೊತೆಗೆ ನಾವು ಕೊಟ್ಟಿರುವಂತಹ ಟಿಪ್ಸು ಕೂಡ ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿದ್ದಾರೆ. ಫೈನಲಿ ಇವರಿಗೆ ಒಂದೇ ಒಂದು ತಿಂಗಳು ನಮ್ಮ ಏನು ಮರಿಯಂ ಮನೆ ಮದ್ದಿದೆ ಹರ್ಬಲ್ ಸಪ್ಲಿಮೆಂಟ್ಸ್ನ ತಗೊಂಡು ಕನ್ಸೀವ್ ಆಗಿರುವಂತಹ ಒಂದು ಸ್ಟೋರಿ ಏನಿದೆ ನಿಮ್ಗೆಲ್ಲರಿಗೂ ಖಂಡಿತ ಮೋಟಿವೇಶನ್ ಕೊಡುತ್ತೆ. ಹೌದು ಫ್ರೆಂಡ್ಸ್, ಮದುವೆ ಆಗಿ ಒಂಬತ್ತು ವರ್ಷ ಸತತವಾಗಿ ಪ್ರಯತ್ನ ಪಡ್ತಾ ಇದ್ರು ಒಂದು ಟೈಮ್ ಕೂಡ ಕನ್ಸೀವ್ ಆಗದೆ ಇರೋರು ಯಾವ ಒಂದು ಹರ್ಬಲ್ ಸಪ್ಲಿಮೆಂಟ್ಸ್ನ ತಗೊಂಡ್ರು, ಯಾವ ರೀತಿ ಫಾಲೋ ಮಾಡಿದ್ರು, ಇದರ ಜೊತೆ ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡಿದ್ರು, ಸೊ that one ಮಂತಲ್ಲೇ ರಿಸಲ್ಟ್ಸ್ ಇಷ್ಟು ಚೆನ್ನಾಗಿ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ. ಫೈನಲಿ ಇವರ ಬೇಬಿ ಕೂಡ ತುಂಬ ಹೆಲ್ದಿ ಆಗಿದೆ. ಬೇಬಿ ಹಾರ್ಟ್ ರೇಟಿಂದ ಹಿಡಿದು ಎಲ್ಲಾನು ರಿಪೋರ್ಟ್ಸ್ ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಇದನ್ನ ಕೇಳಿದ್ರೆ ನೀವು ಕೂಡ ನಿಮ್ಮ ಒಂದು ಮೋಟಿವೇಶನ್ ಲೆವೆಲ್ ಕೂಡ ಹೈ ಆಗುತ್ತೆ, ನಿಮ್ಮಲ್ಲೂ ಕೂಡ ಪಾಸಿಟಿವಿಟಿ ಅನ್ನೋದು ಇನ್ನೂ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸಕ್ಸಸ್ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುತ್ತೆ. ಅವರ ಮಾತುಗಳನ್ನ ಕೇಳಿ ಅವರ ಖುಷಿಯನ್ನ ನೀವು ಕೂಡ ಅನುಭವಿಸಿ, ಸೊ that ನಿಮ್ಮಲ್ಲೂ ಕೂಡ ಇಂಥದ್ದೇ ಒಂದು ಖುಷಿಯಾದ ದಿನ ಆದಷ್ಟು ಬೇಗ ಆ ದೇವರು ತರ್ತಾನೆ. ಖಂಡಿತ ಪಾಸಿಟಿವ್ ಆಗಿರಿ. ಹಾಗೇನೆ ಈ ಒಂದು ಸಕ್ಸಸ್ ಸ್ಟೋರಿಯನ್ನ ಕೇಳಿ ಲಾಸ್ಟ್ ಅಲ್ಲಿ ನಾನು ನಿಮಗೆ ಇವರಿಗೆ ಯಾವೆಲ್ಲ ಟಿಪ್ಸ್ ಗಳನ್ನ ಗೈಡ್ ಮಾಡಿದ್ವಿ, ಯಾವ ಟಿಪ್ಸ್ ಚಾರ್ಟ್ ಅನ್ನ ಇವರು ತಗೊಂಡು along with our medicines, I mean our product, ಇವರು ಯಾವ ಯಾವ ಟಿಪ್ಸ್ ಅನ್ನ ಕೂಡ ಫಾಲೋ ಮಾಡಿದ್ದಾರೆ ಅಂತಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ.
ನಮಸ್ತೆ ಮ್ಯಾಮ್.
ನಮಸ್ತೆ, ಕಂಗ್ರ್ಯಾಚುಲೇಷನ್ ಡಿಯರ್. ಯಾವಾಗ ಹೋಗಿದ್ರಿ ಹಾಸ್ಪಿಟಲ್ಗೆ?
ಮ್ಯಾಮ್ ಮೊನ್ನೆ ಒಂದು ಎಂಟು ದಿವಸ ಆಯ್ತು ಮ್ಯಾಮ್.
ಓಕೆ, ಏನ್ ಹೇಗ್ ಅನ್ನಿಸ್ತಾ ಇದೆ ಡಿಯರ್? ಲೈಕ್ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಜಾಸ್ತಿ ಇದೆಯಾ, ವಾಮಿಟು ಅದೆಲ್ಲಾನು, ಇಲ್ಲ ನಾರ್ಮಲ್ ಆಗಿದ್ಯಾ? ಏನ್ ಸಮಸ್ಯೆ ಇಲ್ವಾ ಅದ್ರದ್ದು?
ಇಲ್ಲ ಮ್ಯಾಮ್, ನಾರ್ಮಲ್ ಆಗಿದೆ ಅಂತ ಅಷ್ಟೊಂದೇನಿಲ್ಲ.
ಹೇಗೆ ಊಟ ತಿಂಡಿ ಎಲ್ಲ ಹೇಗ್ ಮಾಡ್ತಾ ಇದ್ದೀರಾ?
ಹಾ, ಊಟ ಸ್ವಲ್ಪ ಇದು ಆಗ್ತದೆ ಮೇಡಮ್, ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ವಾಮಿಟ್ ಬಂದಂಗ ಆಗುತ್ತಾ, ಆಮೇಲೆ ಏನು ಪ್ರಾಬ್ಲಮ್ ಇಲ್ಲ ಮೇಡಮ್.
ಹ್ಮ್.
ಎಷ್ಟು ದಿನ ತಗೊಂಡಿದ್ದಕ್ಕೆ ನಿಮಗೆ ರಿಸಲ್ಟ್ಸ್ ಬಂದಿತ್ತು ಡಿಯರ್?
ಮ್ಯಾಮ್, ನಿಮ್ಮ ಟಿಪ್ಸು ಎರಡು ತಿಂಗಳಿಂದ ಫಾಲೋ ಮಾಡಿದ್ದೀನಿ. ಒಂದು ತಿಂಗಳು ಮನೆ ಮದ್ದು ತೊಗೊಂಡಿದ್ದೀನಿ ಮ್ಯಾಮ್.
ಒಂದು ತಿಂಗಳು ಮನೆ ಮದ್ದು, ಎರಡು ತಿಂಗಳು ಟಿಪ್ಸ್ ಫಾಲೋ ಮಾಡಿದ್ರಲ್ಲ, ಅವಾಗ ನಿಮಗೆ ಕನ್ಸೀವ್ ಆಗಿರ್ಲಿಲ್ವಾ?
ಇಲ್ಲ ಮ್ಯಾಮ್, ಆಗಿರ್ಲಿಲ್ಲ. ಮನೆ ಮದ್ದು ತಗೋ ತಗೊಂಡು ಒಂದು ತಿಂಗಳಿಗೆ ಕನ್ಸೀವ್ ಆಗಿದೆ.
ಸರಿ, ಮದ್ವೆಗೆ ಎಷ್ಟು ವರ್ಷ ಆಗಿತ್ತು ಹಾಗಾದ್ರೆ ನಿಮ್ಗೆ? ಯಾಕಂದ್ರೆ ಎರಡು ಎರಡು ನೀವು ಮಂತ್ಸ್ ಟ್ರೈ ಮಾಡಿದೀರಾ, ಬಟ್ ಆದ್ರೂ ನಿಮಗೆ ಆಗಿಲ್ವಲ್ಲ ಕನ್ಸೀವ್. ಎಷ್ಟು ಮಂತ್ ಎಷ್ಟು ವರ್ಷ ಆಗಿತ್ತು ನಿಮಗೆ ಮದ್ವೆ ಆಗಿ?
ಮ್ಯಾಮ್, ನೈನ್ ವರ್ಷ ಆಗಿತ್ತು ಮ್ಯಾಮ್.
ಓಕೆ, ಸೊ ಒಂಬತ್ತು ವರ್ಷ.
ಹ್ಮ್.
ಓಕೆ, ಒಂಬತ್ತು ವರ್ಷದಲ್ಲಿ ನಿಮಗೆ ಒಂದು ಟೈಮ್ ಆದ್ರೂ ಕನ್ಸೀವ್ ಆಗಿತ್ತಾ ಡಿಯರ್?
ಇಲ್ಲ ಮ್ಯಾಮ್, ಆಗಿರ್ಲಿಲ್ಲ. ತುಂಬಾ ಹಾಸ್ಪಿಟ್ಲಿಗೆ ಅಲ್ಲಿ ಇಲ್ಲಿ ತೋರ್ಸಿದ್ವಿ, ಆಗಿರ್ಲಿಲ್ಲ ಮ್ಯಾಮ್. ಈಗ ತುಂಬಾ ಖುಷಿ ಆಗಿದೆ ಮ್ಯಾಮ್.
ಓಕೆ, ಸೊ ಹ್ಮ್ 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 ನಮ್ ಚಾನಲ್ ನಿಮಗೆ ಯಾರು ರೆಕಮೆಂಡ್ ಮಾಡಿದ್ದು?
ಹ್ಮ್. ಇಲ್ಲ ಮ್ಯಾಮ್, ನಾನೇ ನೋಡ್ತಿದ್ದೆ ಮ್ಯಾಮ್. ನಾನೇ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ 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 ನಾನು ನಿಮ್ಮ ಟಿಪ್ಸ್ನ ಫಾಲೋ ಮಾಡ್ತಿದ್ದೆ. ಆಮೇಲೆ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಮನೆ ಮದ್ದನ್ನ ನಾನು ಆರ್ಡರ್ ಮಾಡಿದೆ ಆವಾಗ.
ಹ್ಮ್ ಓಕೆ, ಸರಿ ಡಿಯರ್, ಆಯ್ತು. ಲೈಕ್ ಒಂಬತ್ತು ವರ್ಷದ ತನಕ ಆಗಿರ್ಲಿಲ್ವಲ್ಲ, ಡಾಕ್ಟರ್ ಏನಂತ ಹೇಳಿದ್ರು ಡಿಯರ್ ನಿಮ್ಗೆ?
ಆಗುತ್ತೆ ಆಗುತ್ತೆ ಅಂತಿದ್ರು ಮ್ಯಾಮ್, ಆದ್ರೆ ಆಗ್ತಿರ್ಲಿಲ್ಲ. ಏನು ಇಂಜೆಕ್ಷನ್ ಅದು ಕೊಡ್ತಿದ್ರು.
ಹ್ಮ್
ಒಂದ್ಸಾರಿ I V I Y ಕೂಡ ಆಗಿತ್ತು, ಅದು ಫೇಲ್ ಆಯ್ತು ಮ್ಯಾಮ್.
ಹ್ಮ್ ಹೆಲ್ತ್ ಕಂಡೀಷನ್ ಹೇಗಿತ್ತು ನಿಮ್ದು? ಏನ್ ಸಮಸ್ಯೆಗಳಿತ್ತು? ಔಷಧಿ ತಗೊಂಡಾಗ ಏನ್ ಹೇಳಿದ್ರಿ?
ಏನಿಲ್ಲ ಮ್ಯಾಮ್, ನನ್ಗೆ ಏನು ಇರ್ಲಿಲ್ಲ. ಏನು ಸ್ವಲ್ಪ ಎಗ್ ಸರಿಯಾಗಿ ಬೆಳೀತಿರ್ಲಿಲ್ಲ ಅಂತ ಹೇಳ್ತಿದ್ರು.
ಹ್ಮ್
ಅದು ಬಿಟ್ರೆ ಮತ್ತೆ ಏನು ಇರ್ಲಿಲ್ಲ ಮ್ಯಾಮ್, ನಾನು ಚೆನ್ನಾಗೇ ಇದ್ದೆ.
ಪಿ ಸಿ ಓಡಿ ಇತ್ತು ಅಂತ ತಗೊಂಡಿದ್ರಿ ನೀವು?
ಹಾ ಮ್ಯಾಮ್, ಇದು ಸಿಸ್ಟ್ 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 ಇತ್ತು ಮ್ಯಾಮ್ ನನ್ಗೆ.
ಹ್ಮ್ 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 ಓಕೆ, ಅದ್ಬಿಟ್ಟು ಹ್ಮ್ ಎಗ್ ಕ್ವಾಲಿಟಿ ಕಡಿಮೆ ಇತ್ತು.
ಹ್ಮ್ ರೈಟ್ ಸೈಡ್. ಹಾ ma'am.
Okay, so one month ಅಲ್ಲೇ ನಿಮಗೆ ರಿಸಲ್ಟ್ಸ್ ಬಂದಿರೋದು ಹೇಗೆ ಅನ್ನಿಸ್ತು ಡಿಯರ್ ನಿಮಗೆ ಅವಾಗ?
ತುಂಬಾ ಖುಷಿ ಆಯ್ತು ಮ್ಯಾಮ್. ನಾನು ಅನ್ಕೊಂಡಿರ್ಲಿಲ್ಲ ಆಗುತ್ತೆ ಅಂತ. ಆದ್ರೆ ತಗೊಂಡೆ, ಆಗ್ಲಿ ಬಿಡ್ಲಿ ಅಂತ ಹೇಳಿ ತಗೊಂಡೆ. ದೇವ್ರ ಮೇಲೆ ಭಾರ ಹಾಕಿ ಆಗಿದೆ ಮ್ಯಾಮ್. ತುಂಬಾ ಖುಷಿ ಆಗ್ತಿದೆ ಮ್ಯಾಮ್.
ಓಕೆ, ದೇವ್ರ ಮೇಲೆ ಭಾರ ಹಾಕಿ ನಮ್ಗೆ ಇಟ್ಟು ತಗೊಂಡ್ರಿ.
ಹಾ ಮ್ಯಾಮ್.
ಯಾವ ಯಾವ ಔಷಧಿ ಟ್ರೈ ಮಾಡಿದ್ರಿ?
ನಾನು ಪರ್ಟಿ ಬೂಸ್ಟರ್ ಮತ್ತು ಓವರ್ ಬೂಸ್ಟರ್ ತಗೊಂಡಿದ್ದೀನಿ ಮ್ಯಾಮ್.
ಎರಡೇ ತಗೊಂಡಿದ್ದು.
ಹಾ ಮ್ಯಾಮ್, ಈಗ ಮತ್ತೆ ಆರ್ಡರ್ ಮಾಡಿದ್ದೀನಿ ಮ್ಯಾಮ್. ಅದು ಬಂದಿದೆ, ಆದ್ರೆ ಇನ್ನ ಸೀಲ್ ಹೊಡೆದಿಲ್ಲ ಮ್ಯಾಮ್. ಅದು ತಗೋಬೇಕಾ ಬೇಡವಾ ಅಂತ ಕೇಳ್ಬೇಕು ಕೇಳಿದೆ ಮೊನ್ನೆ.
ಅದಕ್ಕೆ ಅದಕ್ಕೆ ಇನ್ಫಾರ್ಮೇಶನ್ ಕೇಳ್ತಾ ಇರೋದು ಡಿಯರ್. ನಿಮ್ಮ ಹಸ್ಬೆಂಡಿಗೆ ಏನಾದ್ರು ಸಮಸ್ಯೆ ಇತ್ತಾ?
ಇಲ್ಲ ಮ್ಯಾಮ್, ಅವ್ರಿಗೇನು ಸಮಸ್ಯೆ ಇರಲಿಲ್ಲ.
Okay, so Ferti booster Ova booster ಎಷ್ಟು ದಿನ ತಗೊಂಡಿದ್ರಿ? ಹೋಲ್ ಮಂತ್ ತಗೊಂಡಿದ್ರಾ ಹೇಗೆ ಅಂತ?
ಹಾ ಮ್ಯಾಮ್, ಹಾ ma'am, whole month first day date ಆದ ತಕ್ಷಣ ಆ ದಿನದಿಂದ ಲಾಸ್ಟ್ ತನಕ ತಗೊಂಡಿದ್ದೀನಿ ಮ್ಯಾಮ್.
ಹ್ಮ್ ಏನಂದ್ರು ನಿಮ್ಮ ಹಸ್ಬೆಂಡ್? ಯಾಕಂದ್ರೆ ಒಂಬತ್ತು ವರ್ಷ ಡಾಕ್ಟರ್ ಹತ್ರ ಆಗಿರ್ಲೋ ಆಗಿಲ್ದೇ ಇರೋ ರಿಸಲ್ಟ್ ನಮ್ಮ ಹತ್ರ ನಮ್ಮ ಔಷಧಿಯಿಂದ ಸಿಂಪಲ್ ಆಗಿ ಎರಡು ಔಷಧಿಯಿಂದ ಆಯ್ತಲ್ಲ, ಏನಾದ್ರು ಹೇಳಿದ್ರ ನಿಮ್ ಹಸ್ಬೆಂಡ್?
ತುಂಬಾ ಖುಷಿಯಾಗಿದೆ ಅಂತ ಹೇಳಿದ್ರು ಮ್ಯಾಮ್ ಅವರು ನಮಗೆ.
ಹೌದು. ಓಕೆ ಡಿಯರ್, ನಾನ್ ನಿಮಗೆ ಅಪ್ರಿಶಿಯೇಟ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಔಷಧಿ ನೀವು ಬುಕ್ ಮಾಡಿ ನೀವು ಟ್ರೈ ಮಾಡೋಣ ಅಂತ ಹೋಗ್ ಬಿಡ್ದೇನೆ I U I V F ಮತ್ತೆ ಹೋಗ್ದೇನೆ ನ್ಯಾಚುರಲ್ ಆಗಿ ಟ್ರೈ ಮಾಡೋಣ ಅಂತ ಮಾಡಿದಿರಲ್ಲ, ಸೊ ನಾನ್ ನಿಮಗೆ ಅಪ್ರಿಶಿಯೇಟ್ ಮಾಡ್ಬೇಕು. ಇವನ್ ನಮ್ಗೂ ಕೂಡ ತುಂಬಾ ಖುಷಿ ಆಯ್ತು. Once again congrats dear.
Thank you ma'am.
So friends, ಕೇಳಿದ್ರಲ್ಲ ನಮ್ಮ ಕ್ಲೈಂಟ್ನ ಫೀಡ್ಬ್ಯಾಕ್, ಅವ್ರ ಮಾತುಗಳು, ಅವ್ರ ಖುಷಿಯಾಗಿರೋದು ಎಲ್ಲಾನು ಹೇಗೆ ಅನ್ನಿಸ್ತು ನಿಮಗೆ? ಇವಾಗ ಬಂದರೆ ಟಿಪ್ಸ್ ಚಾರ್ಟಲ್ಲಿ ಅವ್ರಿಗೆ ನಾನು ಯಾವ ಯಾವುದನ್ನ ಕೊಟ್ಟಿದ್ದೆ ಅಂತ ಹೇಳಿದ್ರೆ, ನಮ್ಮ ಮರಿಯಂ ಮನೆ ಮದ್ದಿನ ಜೊತೆ ಅವರಿಗೆ ಲೋ ಎಗ್ ಕ್ವಾಲಿಟಿ ಇರೋದ್ರಿಂದ ಕ್ವಾಲಿಟಿನ ಇಂಪ್ರೂವ್ ಮಾಡಲಿಕ್ಕೆ ಬೇಕಾಗಿರುವಂತಹ ಟಿಪ್ಸ್ ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೀಡ್ಸ್ ಸೈಕ್ಲಿಂಗ್ ಸೀಡ್ಸ್ ಸೈಕ್ಲಿಂಗಲ್ಲಿ ಫೋರ್ ಟೈಪ್ ಆಫ್ ಸೀಡ್ಸ್ ಬರುತ್ತೆ ನಿಮಗೆ. ಫಸ್ಟ್ ಫಿಫ್ಟೀನ್ ಡೇಸ್ ಹಾಗೆ ಸೆಕೆಂಡ್ ಫಿಫ್ಟೀನ್ ಡೇಸಲ್ಲಿ ಎರಡೆರಡು ರೀತಿಯ ಸೀಡ್ಸ್ಗಳನ್ನು ನೀವು ತಗೋಬೇಕಾಗುತ್ತೆ. ಸೊ ಫಸ್ಟ್ ಫಿಫ್ಟೀನ್ ಡೇಸಲ್ಲಿ ಬಂದು ನೀವು ಫ್ಲಾಕ್ಸ್ ಸೀಡ್ಸ್ ಹಾಗೆ ಪಂಪ್ಕಿನ್ ಸೀಡ್ಸ್, ಸೆಕೆಂಡ್ ಫಿಫ್ಟೀನ್ ಡೇಸಲ್ಲಿ ಸನ್ಫ್ಲವರ್ ಸೀಡ್ಸ್ ಹಾಗೆ ಸೆಸಮೆ ಸೀಡ್ಸ್ ಅನ್ನು ತಗೊಳ್ಬೇಕು. ಇದ್ರ ಬಗ್ಗೆ ನಾನು ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ, ಹೋಗಿ ನೋಡಿ. Maryam tips in Kannada seed cycling ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಸೊ ನೆಕ್ಸ್ಟ್ ಬಂದ್ರೆ ಇವರಿಗೆ ಜೀರಿಗೆ ಅಜ್ವಾಯಿನ್ ಕಷಾಯನ ನಾನು ಅವರಿಗೆ ರೆಕಮೆಂಡ್ ಮಾಡಿದ್ದೆ. ಹಾಗೆ ಇದರಲ್ಲೂ ಕೂಡ ಜಿಂಜರ್ ಹಾಕ್ತೀವಿ, ಸಿನಮನ್ ಹಾಕ್ತೀವಿ, ಹಾಗೆ ಏನು ಅಜ್ವಾಯಿನ ಹಾಕ್ತೀವಿ. ಇದೆಲ್ಲಾನು ಕೂಡ ತುಂಬಾ ಹೆಲ್ದಿಯಾಗಿ ಗರ್ಭಾಶಯದ ಲೈನಿಂಗ್ ಅನ್ನ ಫಾರ್ಮೇಶನ್ ಮಾಡೋದ್ರ ಜೊತೆ ಜೊತೆಗೆ ಎಗ್ ಕ್ವಾಲಿಟಿಯನ್ನು ನ್ಯಾಚುರಲ್ ಆಗಿ ಬೂಸ್ಟಪ್ ಮಾಡುತ್ತೆ, ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಇದು ಕೂಡ ಅವ್ರಿಗೆ ನಾನು ರೆಕಮೆಂಡ್ ಮಾಡಿದ್ದೆ. ಅದ್ರ ಜೊತೆ ಜೊತೆಗೆ ಸ್ಮೂತಿ ಅಂತೂ ಮರೆಯೋ ಹಾಗೆ ಇಲ್ಲ. Smoothie one of the best remedy ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದ್ರಲ್ಲಿ ಹಾಕಿರುವಂತಹ ಇಂಗ್ರೀಡಿಯೆಂಟ್ಸೇ ಆ ರೀತಿ ಇದೆ. ಇವನ್ ನೀವು ನಮ್ಮ ಮರಿಯಂ ovulation tracker ಆ್ಯಪ್ ಅಲ್ಲಿ ಹೋಗಿ ನೋಡಿ, ಅದರಲ್ಲಿ ನಿಮಗೆ ಇನ್ನೂ ಸಹ ಬಹಳಷ್ಟು ಸ್ಮೂತೀಸ್ಗಳ ರೆಸಿಪಿ ಕೊಟ್ಟಿದ್ದೀನಿ. ಅದರಲ್ಲಿ ನೀವು ಮೀಲ್ ರೀಪ್ಲೇಸ್ಮೆಂಟ್ ಅನ್ನೋ ಹಾಗೆ ಬೆಳಗ್ಗೆ ಎದ್ದು ಆ ಒಂದು ಸ್ಮೂತಿನ ಕುಡಿದ್ರೆ ಸಾಕು, ಎಲ್ಲ ನ್ಯೂಟ್ರಿಯೆಂಟ್ಸ್ ನಿಮಗೆ ಏನೆಲ್ಲ ಬೇಕು ಎಲ್ಲಾನು ನಿಮಗೆ ದೊರೆಯುತ್ತೆ ಅಂತಾನೆ ಹೇಳ್ಬೋದು. ಸೊ ಸ್ಮೂತಿನ ಕೂಡ ಅವರಿಗೆ ಕೊಟ್ಟಿದ್ದೆ. ಈವನ್ ನಾನು ಸ್ಮೂತಿದು ನಾನು ವಿಡಿಯೋ ಕೂಡ ಮಾಡಿದ್ದೀನಿ, ಅದು ಕೂಡ ಸರ್ಚ್ ಮಾಡಿ ನೀವು ವಾಚ್ ಮಾಡ್ಬೋದು, ಯಾರೆಲ್ಲ ಗೊತ್ತಿಲ್ಲ ಸ್ಮೂತಿ ಹೇಗೆ ಮಾಡೋದು ಅಂತ ಅವರು. ಸೊ ಅದಾದಮೇಲೆ ಪ್ರಾಣಾಯಾಮ ಮಿಸ್ ಮಾಡೋ ಹಾಗೆ ಇಲ್ಲ. ಪ್ರಾಣಾಯಾಮದಲ್ಲಿ ಕಪಾಲಭಾತಿ ಹಾಗೇನೆ ಬಟರ್ಫ್ಲೈ ಆಸನ, ಅನುಲೋಮ್ ವಿಲೋಮ್, ಇದು ಮೂರು ತುಂಬ ಇಂಪಾರ್ಟೆಂಟು. ಸೊ ಅವರಿಗೆ ನಾನು ಇದನ್ನು ರೆಕಮೆಂಡ್ ಮಾಡಿದ್ದೆ. ಸೊ ಅದಾದಮೇಲೆ ಲೆಗ್ ಅಪ್ the wall ಹಾಗೆ fertility massage, I mean castor oil pack, castor oil massage ಇಷ್ಟನ್ನ ಅವರಿಗೆ ಕೊಟ್ಟಿದ್ದೆ. ಅದ್ರ ಜೊತೆಗೆ ಡಯಟ್, ಸಿಂಪಲ್ ಆಗಿರುವಂತಹ ಡಯಟ್ ಅನ್ನ ಫಾಲೋ ಮಾಡಿದ್ದಾರೆ. ಹರ್ಬಲ್ ಸಪ್ಲಿಮೆಂಟ್ಸ್ ಮರಿಯಂ ಮನೆ ಮದ್ದನ್ನ ತಗೊಂಡಿದ್ದಾರೆ, ಟಿಪ್ಸ್ ಗಳನ್ನ ಫಾಲೋ ಮಾಡಿದ್ದಾರೆ. ಇದೆಲ್ಲಾನು ಅವರು ಎಷ್ಟು ಶ್ರದ್ಧೆಯಿಂದ ಮಾಡಿದ್ದಾರೆ ಅಂದ್ರೆ ವಿದಿನ್ ಒನ್ ಮಂತ್ ಅಲ್ಲಿ ಅವರಿಗೆ ಒಂಬತ್ತು ವರ್ಷದಲ್ಲಿ ಕಾಣ್ತಿದ್ದಂತಹ ಕನಸು ಅವರಿಗೆ ನನಸಾಗಿದೆ. ಸೊ ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅನ್ಕೋತೀನಿ. ಹೌದು, ನಿಮ್ಮೆಲ್ಲೂ ಕೂಡ ಇದೇ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರೆ ಖಂಡಿತ ನೀವು ಕೂಡ ನಮ್ಮ ಹತ್ರ ನಮ್ಮ ಕನ್ಸಲ್ಟೇಷನ್ ತಗೋಬಹುದು. ಹಾಗೇನೆ ನಮ್ಮ ಏನು ಮರಿಯಂ ಮನೆ ಮದ್ದಿದೆ ಅದನ್ನ ನೀವು ನಿಮಗೆ ಯಾವ್ದಾದ್ರು ಬೇಕು ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಆಗಿ ಅದೇ ಒಂದು ಪ್ರಾಡಕ್ಟ್ ನ ಕೂಡ ಬೈ ಮಾಡ್ಬೋದು. ಅದರ್ವೈಸ್ ನಾವೇ ನಿಮಗೆ ನಿಮ್ಮ ಕಂಡೀಷನ್ ಏನಿದೆ ಅಂತ ನೋಡ್ಬಿಟ್ಟು ಅದಕ್ಕೆ ನಾವೇ ನಿಮಗೆ ಗೈಡ್ ಮಾಡ್ತೀವಿ. ಆ ಥರ ಕಾಂಬೋ ಪ್ಯಾಕ್ ಅನ್ನ ಕೂಡ ತಗೋಬಹುದು. ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ವಾಟ್ಸಪ್ ನಂಬರಿಗೆ ನೀವು ವಾಟ್ಸಪ್ ಮಾಡ್ಕೊಳ್ಳಿ. ಸೊ ನಮ್ಮ ಟೀಮ್ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಾಲ್ ಬ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ, ಮರಿಯಂ ovulation tracker ಆ್ಯಪ್ ಇದೆ, ಫ್ರೀಯಾಗಿ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮಹಿಳೆಯರು ಅವರ ovulation ಅನ್ನ ಟ್ರ್ಯಾಕ್ ಮಾಡ್ಕೋಬಹುದು. ಹಾಗೆ ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಇಬ್ರಿಗೂ ಕಪಲ್ಸ್ ಇಬ್ರಿಗೂ ಡಯಟ್ ಅನ್ನ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದನ್ನ ನೋಡಿ ಚೆಕ್ ಮಾಡ್ಕೊಳ್ಳಿ, ಅದೇ ರೀತಿ ಫಾಲೋ ಮಾಡ್ಕೊಳ್ಳಿ.